Very good, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾ?
ಅಂದ್ರೆ ಹುಡುಗಿರು ಹೆಂಗಿರ್ಬಾರ್ದು ಅಂತ ತೋರಿಸಿದ್ದಾರೆ, ಚೆನ್ನಾಗಿದೆ.
Thank you sir. ಹೇಗೆ?
It's a meaningful message to the girls. Girls ಹೆಂಗೆಲ್ಲ ಇರಬೇಕು ಬೆಂಗಳೂರಲ್ಲಿ, ಎಲ್ಲೇ ಕಲ್ಚರ್ ಆದ್ರೂ, ಎಲ್ಲೇ ಅಲ್ಲಿ ಯಾವ್ದಕ್ಕೆ ಹೋದ್ರು ಒಳ್ಳೆ ಕಲ್ಚರ್ ಮೇಂಟೈನ್ ಮಾಡ್ಕೋಬೇಕಂತ ಹೇಳ್ಕೊಟ್ಟಿದ್ದಾರೆ. Thank you.
Thank you.
The movie is good and it's great. Like it's good about like it's unuseful things and all.
Thank you.
ಚೆನ್ನಾಗಿದೆ.
Such a wonderful, ಒಳ್ಳೆ ಮೆಸೇಜ್ ಇದೆ.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿ?
ಮೂವಿನಲ್ಲಿ ಇಷ್ಟ ಆಯ್ತು.
ಸರ್, ಹೇಗಿತ್ತು ಸಿನಿಮಾ?
ಪರವಾಗಿಲ್ಲ, ಈಗಿನ ಸನ್ನಿವೇಶಕ್ಕೆ ತಕ್ಕನಾಗಿ ಇದು ಬಹಳ ಇಂಪಾರ್ಟೆಂಟ್ ಆಗಿತ್ತು. ನಮಗೂ ತುಂಬ ಇದಾಯ್ತು ಇದ್ರ ಬಗ್ಗೆ. ಕೆಲವು ಕೆಟ್ಟ ಅಭ್ಯಾಸ ಮಾಡೋರಿಗೆ ನಾವು ಅದನ್ನು ಬುದ್ಧಿ ಹೇಳಿ ನಾವು ಅದನ್ನಲ್ಲಿ ಇದಾಗಬೇಕು. ತುಂಬ ಸಮಾಜಕ್ಕೆ ಚೆನ್ನಾಗಿ ಒಳ್ಳೆ ಇದು ಸಿಗ್ತಾ ಇದೆ ಸರ್. Thanks.
Sir, ಒಳ್ಳೆ ಮೂವಿ, ಒಳ್ಳೆ ಪ್ರಯತ್ನ. ಸೊಸೈಟಿಯಲ್ಲಿ ಏನ್ ನಡೀತಾ ಇದೆ ಅದನ್ನ ಡೈರೆಕ್ಟ್ ಆಗಿ ತೋರಿಸಿದ್ದಾರೆ. ಫಸ್ಟ್ ಆಫ್ ಆಲ್ ಇದು ಡ್ರಗ್ಸ್ ಅನ್ನೋದು ಇಲ್ದೇ ಇರೋ ಮಾಡಿದ್ರೆ ಯಾರು ಅಡಿಕ್ಟ್ ಆಗಲ್ಲ. ಎಲ್ಲ ಇರೋದ್ರಿಂದ ಎಲ್ಲ ಅಡಿಕ್ಟ್ ಆಗ್ತಾರೆ. ಸೊ ಅದನ್ನ ಫಸ್ಟ್ ಅವಾಯ್ಡ್ ಮಾಡಿದ್ರೆ, ನಮ್ಮ ಗೌರ್ಮೆಂಟ್ ಅದನ್ನ ತಗೊಂಡ್ರೆ ಒಳ್ಳೇದಾಗುತ್ತೆ.
ಹೆಣ್ಮಕ್ಳಿಗೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ, ಒಳ್ಳೆ.
Very good message movie, super.
Movie ಮಾತ್ರ ತುಂಬಾ ಚೆನ್ನಾಗಿದೆ. ಈಗಿನ ಜನರೇಷನ್ ಅಲ್ಲಿ ಈ ತರ ಮೂವಿ ಬಂದಿದೆ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಹಂಗಾಗಿ ಬಿಟ್ಟು ಇನ್ನಷ್ಟು ಈ ತರ ಮೂವಿ ಬರ್ಲ ಅಂತ ಹೇಳ್ಕೊಳ್ತೀವಿ. ತುಂಬಾ ಖುಷಿ ಆಯ್ತು ಈ ಮೂವಿ ನೋಡಿ.
Super hero.
Cinema ಹೇಗಿತ್ತು ಸರ್?
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಮಗೆ?
ಹಾ, ತುಂಬಾ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅವ್ರ ಆಕ್ಟಿಂಗ್.
ಮೂವಿ ಅಲ್ಟಿಮೇಟ್. ಧೂಮಪಾನ ಹುಡುಗಿರು ಯಾರು ಮಾಡ್ಬಾರ್ದು, ಹುಡುಗರು ಮಾಡ್ಬಾರ್ದು. ಆಮೇಲೆ ಎಣ್ಣೆ ಯಾರು ಹೊಡಿಬಾರ್ದು.
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ಮೇಡಮ್, ಹೇಗಿದೆ? ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಸರ್, ಹೇಗಿದೆ?
ಚೆನ್ನಾಗಿದೆ, ನೋಡ್ಬೇಕು.
ಚೆನ್ನಾಗಿದೆ, ಚೆನ್ನಾಗಿದೆ. ಸಿನಿಮಾ ಹೇಗಿತ್ತು? ಹೇಗಿತ್ತು ಸಿನಿಮಾ?
ಮೇಡಮ್, ಹೇಗಿದೆ ಸಿನಿಮಾ?
ಹೇಗಿತ್ತು?
Good lesson to the youngsters.
ಹೇಗಿತ್ತು?
Social message.
ಏನಿದೆ ಮೆಸೇಜ್?
ಚೆನ್ನಾಗಿತ್ತು. All the best.
Madam, ಹೇಗಿದೆ ಮೂವಿ?
ನಮ್ಗೆ ಏನ್ ಅನಿಸ್ತು ಸಿನಿಮಾ ನೋಡಿ?
ಚೆನ್ನಾಗಿದೆ ಮೂವಿ.
Tapassi acting is very nice.
ಚೆನ್ನಾಗಿತ್ತು ಪಿಕ್ಚರ್ ಎಲ್ಲ. ಹೆಣ್ಮಕ್ಳೆಲ್ಲ ನೋಡಂತದೆ, ಅದ್ರಲ್ಲಿ ಕಲಿಯಂತ ಜಾಸ್ತಿ ಇದೆ.
ಮೂವಿ ಚೆನ್ನಾಗಿದೆ, ತುಂಬಾ ಅರ್ಥ ಮಾಡ್ಕೊಳ್ಳೋದಿದೆ. ಎಸ್ಪೆಷಲಿ ಹೆಣ್ಮಕ್ಳು ಏನ್ ರಾಂಗ್ ವೇ ಅಲ್ಲಿ ಹೋಗೋದು, ಅದನ್ನ ಕರೆಕ್ಟ್ ಆಗಿ ತಿಳ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದು ಈ ಮೂವಿಯಿಂದ ಗೊತ್ತಾಗುತ್ತೆ.
ಸರ್, ಅವರು ಏನಿದ್ದಾರೆ, ಅವ್ರು ಹೇಗೆ ಮಾಡಿದ್ದಾರೆ?
ತುಂಬಾ ಚೆನ್ನಾಗಿದೆ. ಅವ್ರ ರೋಲು ತುಂಬಾ ಮೆಸೇಜ್ ಕೊಡ್ತಾ ಇದೆ.
ಬೆಟರ್.
ತುಂಬಾ ಚೆನ್ನಾಗಿದೆ. ಈಗಿನ ಕಾಲ ಯೂತ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೂಪರ್ ಇದೆ.
ಮೇಡಮ್, ಹೇಗಿದೆ?
ಹಾ, ಚೆನ್ನಾಗಿದೆ. ಗಾಂಧೀಜಿ ಬಗ್ಗೆ ಮಾತಾಡಿದ್ದಾರೆ, ಅದು ಖುಷಿ ಆಯ್ತು. ಮತ್ತೆ ಕನ್ನಡದ ಸಂಸ್ಕೃತಿ ಬಗ್ಗೆ ಮಾತಾಡಿದ್ರು, ಅದು ತುಂಬಾ ಖುಷಿ ಆಯ್ತು. ಮತ್ತೆ ಹೆಣ್ಮಕ್ಳು ಗಂಡ್ ಮಕ್ಳು ಎಲ್ರು ತಿದ್ಕೊಳೋ ಅಂತ ಅವಕಾಶ ಇದನ್ನ ನೋಡಿ ಕಲಿಬೋದು. ಕೆಟ್ಟ ಮೇಲೆ ತುಂಬಾ ಕಷ್ಟ, ಅದು ಫಿಲಮ್ ಆಗಿ ತೋರಿದಷ್ಟು ಈಸಿಯಾಗಿ ಸರಿ ಮಾಡ್ಕೊಡೋದು. ಫಸ್ಟೇ ಒಳ್ಳೆ ರೂಟಲ್ಲಿ.
ಹೇಗಿತ್ತಮ್ಮ ನಿಮ್ಗೆ? ತುಂಬಾ ಚೆನ್ನಾಗಿತ್ತು. ಸಿನಿಮಾ ಎಲ್ಲ ಒಳ್ಳೆ ಮೆಸೇಜ್.
ತುಂಬಾ ಚೆನ್ನಾಗಿದೆ. ಈಗಿನ ಮಕ್ಕಳಿಗೆ ಅದು ಅರ್ಥ ಮಾಡ್ಕೊಂಡು ನಡ್ಕೊಂಡು ಹೋದ್ರೆ ಅದು ಚೆನ್ನಾಗಿದೆ. ಅಂದ್ರೆ ಕನ್ನಡದ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಚೆನ್ನಾಗಿದೆ ಪಿಕ್ಚರ್. Thank you.
ಹೆಣ್ಮಕ್ಳಿಗೆ ಒಳ್ಳೆ ಮೆಸೇಜ್ ಇದೆ, ಕೆಟ್ಟೋಗ್ಬಿಟ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಅದರಿಂದ ಇದೊಂದು ಒಳ್ಳೆ ಪಾಠ ಆಗುತ್ತೆ.
ಹೇಗಿತ್ತು ಸಿನಿಮಾ?
ಹೆಣ್ಮಕ್ಳು ಜೀವನ ಒಳ್ಳೆ ದಾರಿಗೆ ತರೋದು ಒಳ್ಳೇದು. ತುಂಬಾ ಕಷ್ಟ ಪಡ್ತಾ ಇರ್ತಾರೆ ಪಾಪ. ಎಷ್ಟೋ ಈ ತರ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ, ಆದ್ರೆ ಈ ತರ ಎಲ್ಲ ಒಳ್ಳೆ ದಾರಿಗೆ ತರೋದು ಒಳ್ಳೇದು.
ಸರ್, ಹೇಗೆ?
ತುಂಬಾ ಚೆನ್ನಾಗಿತ್ತು.
ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಮ್ಮ ಇಂಡಿಯಾ ಬಗ್ಗೆ ಹೇಳಿರೋದು ಇದು ಚೆನ್ನಾಗಿತ್ತು. ಅವ್ರಿಗೆ ಹುಡುಗರಿಗೆಲ್ಲ ಕಷ್ಟಪಟ್ಟಿರೋದು, ಎತ್ಕಟ್ಟಿರೋದು ಮಕ್ಕಳಿಗೆ ಯೂಸ್ಫುಲ್ ಆಗಿದೆ.
ತುಂಬಾ ಚೆನ್ನಾಗಿದೆ. ಆದ್ರೆ ಹೆಣ್ಮಕ್ಳು ಯಾವ ತರ ಕೇರ್ಫುಲ್ ಆಗಿರ್ಬೇಕು, ಗಂಡ್ ಮಕ್ಳು ಯಾವ ತರ ನಮ್ಮನ್ನ ಯೂಸ್ ಮಾಡ್ಕೊಂತಾರೆ ಗಂಡ್ ಮಕ್ಳು ಅಂತ ನಾವು ತಿಳ್ಕೊಬೋದು. Thank you.
ಹೇಗಿತ್ತು?
ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು ಸಿನಿಮಾ?
ಪರವಾಗಿಲ್ಲ ಮೇಡಮ್, ಹೆಣ್ಮಕ್ಳು ನೋಡಿ ಕಲ್ತ್ಕೋಬಹುದು.
Thank you. ಹೇಗಿತ್ತು ಮೇಡಮ್ ಸಿನಿಮಾ?
ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು cinema?
Good movie, nice message, and please avoid smoking and alcohol, everything with bidi.
Madam, ಹೇಗಿದೆ?
Nice movie, good concept for this kind of generation.
Sir, ಹೇಗಿದೆ ಮೂವಿ?
ಚೆನ್ನಾಗಿದೆ, ತಿದ್ಕೊಳ್ಳೋಕೆ ಅವಕಾಶ.
ಚೆನ್ನಾಗಿದೆ ಮೂವಿ, ಒಳ್ಳೆ ಯೂತ್ಗೆ ಒಳ್ಳೆ ಅವೇರ್ನೆಸ್ ಇದೆ. ರವಿಚಂದ್ರನ್ ಅಂದ್ರೆ ಇಷ್ಟ ನಮ್ಗೆ.
ಚೆನ್ನಾಗಿದೆ.
Good message.
Sir, ಹೇಗಿತ್ತು?
Subject very good. ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. ಯೂತ್ಗೆ ಇಂಪಾರ್ಟೆಂಟ್ ಆಗಿರೋದು, ಒಳ್ಳೆ ಮೆಸೇಜ್ ಇದೆ.
ಮೇಡಮ್, ಹೇಗಿತ್ತು ಸರ್? ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ.
ಸರ್, ಹೇಗೆ ಅನಿಸ್ತು?
Good message. It's a good director and good written. It's no problem. It's a good movie.
Matthew ಸರ್ದು ಡೈರೆಕ್ಷನ್ ಚೆನ್ನಾಗೈತೆ. ಇಂಟರ್ವಲ್ ಮಗು ಇದು ಚೆನ್ನಾಗೈತೆ.
ಚೆನ್ನಾಗಿದೆ.
ಅಮ್ಮ, ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗೈತಮ್ಮ.
ಇಷ್ಟ ಆಯ್ತಾ ನಿಮ್ಗೆ?
ಇಷ್ಟ ಆಯ್ತು.
ಹೇಗೆ ಅನಿಸ್ತು? ಹೇಗೆ ಅನಿಸ್ತು ಸಿನಿಮಾ?
ಈಗಿನ ಜನರೇಷನ್ಗೆ ಎಲ್ಲ ತಿಳುವಳಿಕೆ ಹಾಗೆ ತೆಗ್ದಿದ್ದಾರೆ ಮೇಡಮ್. ಎಲ್ಲ ಪರವಾಗಿಲ್ಲ.
ಚೆನ್ನಾಗಿದೆ ಮೇಡಮ್, ಮೂವಿ ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ? ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲಿಮ್, ನೋಡ್ಬೋದು. ಮೆಸೇಜ್ ಅಂದ್ರೆ ಅದೇ ಕಾಲೇಜ್ ಹುಡುಗರು ಹೆಂಗೆ ಸ್ಟೋರಿ ತರ ನೋಡ್ಬೋದು.
It was amazing. ತುಂಬಾ ಚೆನ್ನಾಗಿದೆ ಫಿಲ್ಮ್.
ಚೆನ್ನಾಗಿದೆ. ಇವಾಗಿನ ಪೀಳಿಗೆಗೆ ಒಳ್ಳೆ ಸಂದೇಶ, ಚೆನ್ನಾಗಿದೆ.
ನೋಡ್ಬೇಕು.
ಯುವಕರು, ಈಗಿನ ಯುವಕರು ನೋಡ್ಬೇಕು. ಇವಾಗಿನ ಕಾಲೇಜು ಪೀಳಿಗೆ ನಡಿಬೇಕು.
ರವಿಚಂದ್ರನ್ ಫ್ಯಾನ್, ಅದಕ್ಕೆ ಫಿಲ್ಮ್ ನೋಡಕ್ ಬಂದ್ವಿ ನಾವು.
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ತಿಳ್ಕೊಬೇಕು ಇದು ನೋಡಿ.
ಸೊಸೈಟಿಗೆ ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ನೋಡಿ.
ಮೂವಿ ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. This is Amyra Goswami. Our movie Tapassi is releasing tomorrow, that is 3rd July 2025. We are very excited for the release, as this is a very unique story and it also gives a very nice, amazing message to the audience. I think everybody should go and watch this movie, and I'm pretty sure everyone will like the content and love the story. Thank you.
How you excited tomorrow is releasing?
I'm very <laughs> excited. I'm very excited. I'm so happy that after so many days it's releasing, and the wait is over. Feels very good. Yeah.
Tomorrow, ನಾಳೆ ನಮ್ದು ಫಿಲಮ್ದು ರಿಲೀಸ್ ಆಗ್ತದೆ. That is on July 3rd. Almost entire Karnataka, almost 200 theatre, 45 multiplex and around 150 cinemas release ಆಗ್ತದೆ. ತುಂಬಾ ಖುಷಿ ಆಗ್ತದೆ. ಒಳ್ಳೆ ಥಿಯೇಟರ್ ಅವರೆಲ್ಲ ಒಳ್ಳೆ ಡಿಮ್ಯಾಂಡಿಂಗ್ ಆಗಿ ಒಳ್ಳೆ ನಮ್ಗೆ ಕೇಳ್ತಿದಾರೆ ಪಿಕ್ಚರ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು. ಅದು ಒಂದು ಖುಷಿ ಆಗ್ತದೆ. ಪ್ಲಸ್ ನಮ್ದೊಂದು ವಿಶ್ವಾಸ ಏನಂದ್ರೆ ಈ ಒಂದು ಕಂಟೆಂಟ್ ಒಂದು ತುಂಬಾ ಒಂದು ಮೆಸೇಜ್ ಓರಿಯೆಂಟೆಡ್. ಅದು the way V ನಾವು ಒಂದು ವೇ ಪ್ರೆಸೆಂಟೇಷನ್ ಆ ತರ ಒಂದು ಒಳ್ಳೆ ಚೆನ್ನಾಗಿ ಮಾಡಿದ್ವಿ with the support of Amyra Goswami. She is a very good outstanding performer. Then our Ravichandran sir. With both people that support also, the film is performing very good. And we invite all the people to watch this film. At least it will not be, surely it will not be boring. It is not a very great film, but it is not at all a boring. Everybody will enjoy it, everybody will like it, everybody will appreciate it. That I am very confident this film will carry a big, long way to run in theaters. Thank you, thank you so much.
ನಾಳೆ ಎಷ್ಟು ಥಿಯೇಟರ್ ಸರ್?
ನಾಳೆ almost 150 theaters. Day after tomorrow up to 200 theaters.
ನೀವು ಯಾವ ಥಿಯೇಟರ್ ವಿಸಿಟ್ ಕೊಡ್ತೀರಾ ಸರ್ ನಾಳೆ ಮೇನ್?
ನಾವು ನಾಳೆ Orion Mall, then Mantri Mall, then Forum Mall, all three places we are visiting with our hero and all our team.
Sir, Ravi sir ಎಲ್ಲರೂ ಬರ್ತಾರಾ ಹೇಗೆ?
Ravi sir ಬರ್ತಾರೆ ನಾಳೆ Saturday. You will come on Saturday, you will come.
Thank you.
Thank you, thank you so much.